ನೈನ್ಟೀನ್ ಸಿಕ್ಸ್ಟಿ ಟು ಆ್ಯಕ್ಟ್ ಪ್ರಕಾರ ಭೂಮಿಯಿಂದ ಒಂದು ಅಡಿ ಕೆಳಗಡೆ ಅಥವಾ ಭೂಮಿಗೆ ಅಂಟಿಕೊಂಡಂತೆ ಯಾವುದೇ ಒಂದು ಹತ್ತು ರೂಪಾಯಿಗೆ ಹತ್ತು ರೂಪಾಯಿ ಮೌಲ್ಯಕ್ಕಿಂತ ಹೆಚ್ಚಿನ ಮೌಲ್ಯದ ಯಾವುದೇ ವಸ್ತು ಸಿಕ್ಕರೆ ಸರ್ಕಾರದ ಆಸ್ತಿ ಸರ್ ಅದು. ಓಕೆ, ನೈನ್ಟೀನ್ ಸಿಕ್ಸ್ಟಿ ಟು act ಪ್ರಕಾರ ಟ್ರೆಜರಿ ಇದರಲ್ಲಿ ನಾವು ಜಿಲ್ಲಾಡಳಿತ ಹ್ಯಾಂಡ್ ಓವರ್ ಮಾಡ್ಕೊಳ್ಳುತ್ತೆ ಸರ್. ಅದ್ರ ಮೇಲೆ ನಮ್ಮ ಇಲಾಖೆಯಿಂದ ಅದ್ರದ್ದು ಏನು ಪ್ರೊಸೀಜರ್ ಇದೆ ಅದು ಪ್ರೊಸೀಜರ್ ಮಾಡಿ ಅದ್ರ ಪ್ರಕಾರ ವರದಿ ಸಲ್ಲಿಸ್ತೀವಿ. ಅದು ವರದಿ ಸಲ್ಲಿಸಿದ ನಂತರ ಅವ್ರಿಗೇನು ಪರಿಹಾರ ಕೊಡೋದಿದೆಯೋ ಅದು ಜಿಲ್ಲಾಡಳಿತ ನಿರ್ಧರಿಸ್ತದೆ ಸರ್.
ಹಾಂ, ಅಂದ್ರೆ ಅದು ನಿಧಿನೇ ಸರ್?
ನಿಧಿನೇ ಸರ್, ಅದು ನಿಧಿನೇ ಸರ್.
ನಿಧಿನೇ ನಿನ್ನ ಪುರಾತತ್ವ ಇಲಾಖೆಯವರು ಈ ರೀತಿ ಯಾಕೆ ಹೇಳಿದ್ರು
ಸರ್? ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಸರ್, ಅದ್ರ ಬಗ್ಗೆ ಖಂಡಿತ ನನಗೆ ಮಾಹಿತಿ ಇಲ್ಲ. ಇದು ನಿಧಿನೇ ಸರ್.
ಈಗ ಆ ನಿಧಿ ಚೆಕ್ ಮಾಡಿದ್ರೇನು ಸರ್? ನೀವು ನೋಡಿದೀರಾ?
ಸಿಕ್ಸ್ಟಿ ಟು ಆ್ಯಕ್ಟ್ ನೋಡಿ, ಖಂಡಿತ ಆ್ಯಕ್ಟ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ನೋಡಿದ್ರೆ ಅದು ನಿಧಿ ಅನ್ಸುತ್ತಾ ಹೇಗೆ
ನಿಧಿನೇ ಸರ್ ಅದು.
ಎಷ್ಟು ಅಡಿ ಒಳಗಿದ್ರೆ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು ಸರ್?
ಸರ್, ಭೂಮಿಯಿಂದ ಒಂದು ಅಡಿ ಕೆಳಗಡೆ, ಆಮೇಲೆ ಭೂಮಿಗೆ ಅಂಟಿಕೊಂಡಂತೆ ಅದು ವಸ್ತು ಇದ್ರೂ ಸಾಕು, ಹತ್ತು ರೂಪಾಯಿ ಮೌಲ್ಯದಿದ್ರು ಅದು ಇದೆ ಸರ್, ಸರ್ಕಾರದ ಆಸ್ತಿನೇ ಸರ್.
ಅಂಟಿದ್ರೆ ಮುಗಿದೋಯ್ತು, ಆಳ ಅಂತ ಏನಿಲ್ಲ.
ಮುಗಿದೋಯ್ತು ಇಲ್ಲ ಸರ್, ಭೂಮಿಗೆ ಅಂಟಿದ್ರೆ ಸಾಕು, ಅದು ಸರ್ಕಾರದ ಆಸ್ತಿನೇ ಸರ್.
ಸರ್ಕಾರ ಆಸ್ತಿ,
ಅದು ನೋಡಿಲ್ಲ ಸರ್. ಫಸ್ಟ್ ಆಫ್ ಆಲ್ ಯಾವ ಆ್ಯಕ್ಟ್ ಪ್ರಕಾರ ಹೇಳಿದಾರೋ ನನಗೆ ಗೊತ್ತಿಲ್ಲ. ನನಗೆ ಬಂದೆ ನೈನ್ಟೀನ್ ಸಿಕ್ಸ್ಟಿ ಟು ನಮ್ದು ಏನು ಆ್ಯಕ್ಟ್ ಇದೆ ಅದ್ರ ಪ್ರಕಾರ ಇವರೆಲ್ಲ ಲೋಕಲಾಗಿ ಇದು ಮಾಡಿದಾರೆ, ಅದ್ರ ಪ್ರಕಾರ ಹೇಳ್ತೇನೆ. ನೈನ್ಟೀನ್ ಸಿಕ್ಸ್ಟಿ ಟು ಆ್ಯಕ್ಟ್ ಪ್ರಕಾರ ಏನು ಮಾಡಬೇಕು ಅದು ಮಾಜರ್ ಮಾಡ್ಕೊಂಡು ಅದನ್ನು ಅಮೂಲ್ಯ ವಸ್ತುನ ಅವ್ರು ವಶಪಡಿಸ್ಕೊಂಡಾರೆ ಸರ್.
ಅಧಿಕಾರಿಗಳು ಮತ್ತೆ ಈ ನಮ್ಮನೆ ಮಾತಾಡೋದಕ್ಕೆ ಈಗ ಮನೆಯವ್ರಿಗೆ
ತಡಿ ತಡಿ ಪ್ರಶ್ನೆ ಕೇಳತ್ತಾರ ತಡಿ, ಪ್ರಶ್ನೆ ಕೇಳ್ತಾರ ತಡಿ ರಾಮುಲು ತಡಿ.
ಈಗ ಮುಂದೆ ನಿಮ್ಮ ಇಲಾಖೆಯ ಮುಂದಿನ ಇದು ನಿರ್ಧಾರ ಏನು ಸರ್? ಯಾವ ರೀತಿ ತನಿಖೆ ಆಗುತ್ತೆ, ಏನೇನು ಸರ್?
ಸರ್, ಇದು ಯಾವ ಕಾಲದ್ದು ಏನು ಅಂತ ನಾವು ವರದಿ ಮಾಡ್ತೀವಿ ಸರ್. ವರದಿ ಆಧಾರದ ಮೇಲೆ ಜಿಲ್ಲಾಡಳಿತ ವತಿಯಿಂದ ಅದಕ್ಕೊಂದು ಮೌಲ್ಯ ಫಿಕ್ಸ್ ಮಾಡಿ ಅವ್ರಿಗೆ ಪರಿಹಾರ ಘೋಷಣೆ ಮಾಡ್ತಾರೆ ಸರ್. ಪ್ರೊಸೆಸ್ ಮಾಡ್ತೀವಿ, ಅದನ್ನು ಪ್ರೊಸೆಸ್ ಮಾಡ್ತೀವಿ.
ನಿಮ್ಮ ನಿಯಮದ ಪ್ರಕಾರ ಮುಂದೆ ಯಾವ ರೀತಿ ಪ್ರೊಸೆಸ್ ಏನೇನಿರುತ್ತೆ ಅಂತ
ಸರ್? ಈಗ ಏನು ವಶಪಡಿಸ್ಕೊಂಡು ಇದ್ರ ಮೇಲೆ ನಾವು ಒಂದು ವರದಿ ಕೊಡ್ತೀವಿ ಸರ್, ಯಾವ ಕಾಲದ್ದು ಏನಂತ. ಆ ವರದಿ ಆಧಾರದ ಮೇಲೆ ಮೌಲ್ಯ ನಿಗದಿ ಮಾಡಿ ಅದಕ್ಕೆ ಪರಿಹಾರ ಘೋಷಣೆ ಮಾಡ್ತಾರೆ ಸರ್. ಅವ್ರು ಪರಿಹಾರ ಕೊಡ್ತಾರೆ. ಪರಿಹಾರ ಕೊಟ್ಟ ನಂತರ ಅದು ಇಲಾಖೆ ವಶಕ್ಕೆ ಬರುತ್ತೆ ಸರ್.
ಯಾವಾಗ ಸ್ಟಾರ್ಟ್ ಆಗುತ್ತೆ ಸರ್? ಎಷ್ಟು ದಿನದಿಂದ ವರದಿ ಕೊಡ್ತೀರಾ ಅಂತ?
ಸರ್, ಈಗ ಜಿಲ್ಲಾಡಳಿತ ಜೊತೆ ಹೋಗಿ ಮಾತಾಡ್ತೀನಿ ಸರ್. ನಾನು ಡೈರೆಕ್ಟ್ ಇಲ್ಲಿ ಲಕ್ಕುಂಡಿಗೆ ಬಂದೀನಿ. ಈಗ ಅಲ್ಲಿ ಹೋಗಿ ನಾನು ಜಿಲ್ಲಾ- ಜಿಲ್ಲಾಡಳಿತ ಜೊತೆ ಮಾತಾಡ್ತೀನಿ ಸರ್.
ಕುಟುಂಬ ಈಗ
ಮಾತಾಡಿ ಮುಂದೆ ಪ್ರೊಸೆಸ್ ಮಾಡ್ತೇವೆ.
ಯಾವೊಬ್ಬರು ಅಧಿಕಾರಿಗಳು ಇಲ್ಲಿ ಬಂದು
ಅಲ್ಲಿದೆ ಪರಿಹಾರ ಕೊಡ್ತಾರೆ ಸರ್.
ಅಧಿಕೃತವಾಗಿ ಎಲ್ಲಿ
ಜಿಲ್ಲಾಡಳಿತದಿಂದ ಹೇಳ್ತಾರೆ ಸರ್.
ಸಿಕ್ಕಂತ
ಹೌದು ಸರ್, ಖಂಡಿತ ಸಲ್ಲುತ್ತೆ sir.
ಲಾಭ ಅಂದ್ರೆ ಎಷ್ಟು percent?
Five point one percent ಇದೆ ಸರ್. ಐದನೇ ಒಂದು ಭಾಗ ಇದೆ ಸರ್.
ಐದನೇ ಒಂದು ಭಾಗ ಮಾಲೀಕರು ಕೊಡ್ಬೇಕಂತಿದೆ
ಸರ್. ಅದು ರೂಲ್ಸ್ ಏನು ಸರ್? ಯಾವ ರೀತಿ ಸಲ್ಲತ್ತೆ ಸರ್ ಅದು?
ಸರ್, ಅದು ಡಿಸೈಡ್ ಮಾಡ್ತಾರೆ ಸರ್, ಜಿಲ್ಲಾಡಳಿತ ವತಿಯಿಂದ ಡಿಸೈಡ್ ಮಾಡ್ತಾರೆ ಸರ್.
ಜಿಲ್ಲಾಡಳಿತ ಇಲ್ಲ ಸರ್ ಇಲ್ಲಿ.
ಮಾಡ್ತಾರೆ ಸರ್, ಖಂಡಿತ. ಈಗ ನಾವು ಅಲ್ಲಿ ಹೋಗ್ತಾ ಇದ್ವಿ, ಜಿಲ್ಲಾಧಿಕಾರಿ ಜೊತೆ ಚರ್ಚೆ ಮಾಡಿ ಇದು ಮಾಡ್ತೀವಿ ಸರ್.
ಜಿಲ್ಲಾಡಳಿತ ಅದೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ಮೂರು ದಿನ ಗೊಂದಲ.
ಇಲ್ಲ ಆಗುತ್ತೆ ಸರ್, ಕಂಟಿನ್ಯೂ ಆಗುತ್ತೆ.
ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತಾರೆ?
ಹ್ಮ್, ಅವಕಾಶ ಇದೆ
ಇತ್ತು ಏನೋ ಸ್ವಲ್ಪ ಸಿಕ್ಕಿದೆ.
ಅಂದ್ರೆ ಸರ್, ಇಲ್ಲೇ ಮನೆ ಕಟ್ಟಕ್ಕೆ ಅವಕಾಶ ಕೊಡ್ತೀರಾ ಬೇರೆ ಕಡೆ
ಮಾಡ್ತೀವಿ? ಬಟ್ ಅವ್ರಿಗಂತೂ ಯಾವುದೂ ತೊಂದರೆ ಕೊಡೋದಿಲ್ಲ ಸರ್, ನಾವು ಮಾಡ್ತೀವಿ
ಸರ್. ಈಗ ಕುಟುಂಬಕ್ಕೆ
ಸರ್. ನಾವು ಪರಿಶೀಲನೆ ಮಾಡಿಬಿಟ್ಟು ಇದು ಮಾಡ್ತೀವಿ. ಅಲ್ಲಿದ್ದ ಮೌಲ್ಯ ನಿಗದಿ ಆದ ನಂತರ ಅಲ್ಲಿ ಹಣ.
ನಿಯಮ ಏನು ಹೇಳ್ತಾರೆ ಸರ್ ಈಗ?